Hi friends, welcome back to Nivisureshvlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಸ್ ನೋಟಿಫಿಕೇಷನ್ಸ್ ಬರುತ್ತೆ. ನಾನು ಸಂಡೇಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ ಒಂದು ಫ್ಯಾಮಿಲಿ ಫಂಕ್ಷನ್ ಇತ್ತು, ಹಾಗಾಗಿ ನಾನು, ನಮ್ಮ ಅತ್ತೆ, ನನ್ನ ನಾದಿನಿ, ನಾದಿನಿ ಮಗಳು, ಅವ್ರ ಹಸ್ಬೆಂಡ್, ಅವ್ರ ಮಗ, ಸುದಿ, ಚುಕ್ಕಿ ಎಲ್ಲರೂ ಕೂಡ ಹೊರಟಿದ್ದೀವಿ. ಫಂಕ್ಷನ್ ಏನಂದರೆ ನನ್ನ ಕೋ ಸಿಸ್ಟರ್ ಪಾಪುದು ನಾಮಕರಣ ಇತ್ತು. ಆದ ಕಾರಣ ನಾವೆಲ್ಲ ಫಂಕ್ಷನ್ಸ್ನ ಅಟೆಂಡ್ ಮಾಡ್ತಾಯಿದ್ದೀವಿ. ಇದು ಬಂದು ನಮ್ಮ ಸುದಿ ಅವರ ಅತ್ತೆಯ ಮೊಮ್ಮಗಳು, ಅದು ಅವ್ರ ತಂಗಿ. ಸೊ ಎಲ್ಲರೂ ನಾವು ಇಲ್ಲಿ ಹತ್ರದಲ್ಲೇ ಟೆಂಪಲ್ ಇತ್ತು ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ ಫಂಕ್ಷನ್ ಹಾಲಲ್ಲಿ, because ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ನನಗೆ ಯಾಕೋ ಒಂದು ಸ್ವಲ್ಪ ಫೀಲ್ ಆಯಿತು, ಏನು ಅನ್ಕೊತಾರೆ ಎಂತು ಅಂತ. ಹಾಗಾಗಿ ನಾನಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೊಳ್ಳಿಲ್ಲ. ಸೊ ಇಲ್ಲಿ ಹತ್ರದಲ್ಲೇ ನಾವು ಫಸ್ಟ್ ಬಂದಿದ್ವಿ ಅಲ್ವಾ ಟೆಂಪಲ್, ಅದೇ ಇತ್ತು. ಸೊ ಎಲ್ಲ ಅಲ್ಲಿ ಕುತ್ಕೊಳ್ಳೋದ್ಕಿಂತ ಇಲ್ಲಿ ಒಂದ್ಸಲ ಟೆಂಪಲ್ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡು ಟೆಂಪಲ್ ವಿಸಿಟ್ ಮಾಡ್ತಾಯಿದ್ದೀವಿ. ನಮ್ಮ ಜಶ್ವಿ ನೋಡಿ ನಮ್ಮ ಚಿಕ್ಕತ್ತೆ ಜೊತೆ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾಳೆ. ಅಪ್ಪ ಅಮ್ಮ ಕೂಡ ಬಂದಿದ್ದರು. ಅವರು ನಾವು ಬರೋಷ್ಟರಲ್ಲಿ ಬೇರೆ ಫಂಕ್ಷನ್ ಇದೆ ಅಂತ ಹೊರಟ್ಬಿಟ್ರು. ಸೊ ನಾನು ಅದನ್ನು ಕ್ಲಿಪ್ಪಿಂಗ್ ತೊಗೊಳ್ಲಿಕ್ಕಾಗಿಲ್ಲ. ಈಗ ಈ ಫಂಕ್ಷನ್ ಎಲ್ಲ ಮುಗ್ದು ಆದಮೇಲೆ ಜಶ್ವಿ, ಜಶ್ವಿ ಅವ್ರ ಅಣ್ಣ, ಅದು ನನ್ನ ನಾದಿನಿ ಮಗ ಎಲ್ಲರೂ ಕುತ್ಕೊಂಡು ಅಲ್ಲಿ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾರೆ. ಸೊ ಜಶ್ವಿದು ಆ ಔಟ್ಫಿಟ್ ಅವಳು ಫಸ್ಟ್ ಬರ್ತಡೇಲಿ ಕಸ್ಟಮೈಸ್ ಮಾಡಿಸಿದ್ದು. ನಾನು ಮತ್ತು ಅವಳು ಸೇಮ್ ಕಲರ್ ಹಾಕ್ಕೊಬೇಕು ಅಂದ್ಬಿಟ್ಟು ಸೇಮ್ ಪ್ಯಾಟ್ರನ್ ಕೂಡ ಮಾಡಿಸ್ಕೊಂಡ್ವಿ. ಅದನ್ನೇ ಹಾಕೇ ಇರಲಿಲ್ಲ ನಾನು ಅವಳಿಗೆ, ಅದನ್ನೇ ಹಾಕಿದೆ. ಸೊ ಅದೆಲ್ಲ ಆದಮೇಲೆ ಅವಳು ಡ್ರೆಸ್ ಹೆವಿ ಆಯಿತು ಅಂತ ಅಂದ್ಬಿಟ್ಟು ಅವಳ ಫೇವ್ರೇಟ್ ಜೀನ್ಸ್ ಆದೆ. ಆ್ಯಂಡ್ ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗೀತು, ಮನೆಗೆ ಬಂದ್ವಿ. ಅದಾದಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು ಹಬ್ಬದ್ದು. ಸೊ ವೇಸ್ಟ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ನಾನಿಲ್ಲಿ ಫಲೂದಾರೆ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಮಿಲ್ಕ್ ಮತ್ತು ಸ್ವಲ್ಪ ಮಿಲ್ಕ್ ಪೌಡರ್ನ ತಗೊಂಡು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಅದು ಬಾಯ್ಲ್ ಆದಮೇಲೆ ನಾನಿಲ್ಲಿ ಎಷ್ಟು ಬೇಕು ಟೇಸ್ಟಿಗೆ ಅಷ್ಟು ಶುಗರ್ ಹಾಕ್ಕೊತಾ ಇದ್ದೀನಿ. ಆದಷ್ಟು ಶುಗರ್ ಸ್ವಲ್ಪ ಕಮ್ಮಿನೇ ತೊಗೊಳ್ಳಿ, because ಅದಕ್ಕೆ ನಾವು ಫ್ರೂಟ್ಸು ಮತ್ತು ice cream ಎಲ್ಲ ಹಾಕೋದ್ರಿಂದ ಶುಗರ್ ಜಾಸ್ತಿ ಆಗುತ್ತೆ. ಅದಾದಮೇಲೆ ಇಲ್ಲಿ ನಾನು ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಅದು ಲಮ್ಸ್ ಇಲ್ದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾವು ಬಾಯ್ಲ್ ಮಾಡಿರುವಂತಹ ಮಿಲ್ಕ್ಗೆ ಆ್ಯಡ್ ಮಾಡಿ ಅದನ್ನು ನಾವು ಫುಲ್ಲು ಸ್ಟಿರ್ ಮಾಡಬೇಕಾಗುತ್ತೆ. ಅದು ತಿಕ್ಕಾಗಿ ಬರುತ್ತೆ, ಅಲ್ಲಿವರೆಗೂ ಕೂಡ ನಾವು ಈ ಥರ ಅದನ್ನು ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಕುದ್ದು ಆದಮೇಲೆ ತುಂಬ ಅಂದರೆ ತುಂಬ ತಿಕ್ಕಾಗಿ ಬರುತ್ತೆ. ನೀವು ಇದನ್ನೇ ಬೇಕಾದರೆ ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿ, ice cream ಆಗುತ್ತೆ, ಅದು ಕೂಡ ಟೇಸ್ಟ್ ಚೆನ್ನಾಗಿದೆ. ಸೊ ಅದಕ್ಕೆ ಜೆಲ್ಲಿ ಬೇಕಲ್ವ ಅಂದ್ಬಿಟ್ಟು ನಾನಿಲ್ಲಿ ಜೆಲ್ಲಿ ಮಿಕ್ಸ್ ಪೌಡರ್ ಕೂಡ ತರಿಸಿದೆ. ಆ್ಯಕ್ಚುಲಿ ನಾನು ಫಲೂದ ಮಾಡ್ತಾ ಇರೋದು ಫಸ್ಟ್ ಟೈಮ್, ಟೇಸ್ಟ್ ಮಾತ್ರ ಚೆನ್ನಾಗೇ ಬಂದಿತ್ತು. ಸೊ ಇಲ್ಲಿ ನಾನು ಜೆಲ್ಲಿ ಮಿಕ್ಸ್ ಮಾಡಲಿಕ್ಕೆ ಎರಡು ಅದರಲ್ಲಿ ಎರಡು ಥರ ಪೌಡರ್ ಇರುತ್ತೆ. ಸೊ ಅದನ್ನು ನಾನು ಎರಡನ್ನೂ ಕೂಡ ನನಗೆ ಎಷ್ಟು ಬೇಕೋ ಅಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದು ಎರಡು ಎರಡನ್ನೂ ಕೂಡ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇಲ್ಲಿ ನಾನು ಬಾಯ್ಲ್ ವಾಟರ್ ಹಾಕ್ಕೊತಾ ಇದ್ದೀನಿ.
ನೀರನ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನು ಸ್ವಲ್ಪ ತಣ್ಣ ಮಾಡಿಕೊಂಡು ಸಹ ಹಾಕ್ಕೊಬೇಕು. ಫುಲ್ ಕೋಲ್ಡಾಗೂ ಇರಬಾರ್ದು, ಸ್ವಲ್ಪ ಫುಲ್ಲು ಬಿಸಿಯಾಗೂ ಇರಬಾರ್ದು. ಆ ಥರ ನೀರನ್ನ ತೊಗೊಬೇಕಿಲ್ಲಿ. ತಗೊಂಡು ಇಲ್ಲಿ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳ್ಳೆ ಇರೋಂಗೆ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಫೋರ್ಟಿ ಫೈವ್ ಮಿನಿಟ್ಸು ಆದಮೇಲೆ ಅದು ಜೆಲ್ಲಿಯಾಗಿ ಕನ್ವರ್ಟ್ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಜೆಲ್ಲಿ ಬೇಡ ಅಂತಂದಮೇಲೆ ಇದನ್ನೇ ತೊಗೊಂಡು ನೀವು ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ರಾಸ್ಬೆರಿ ಸಿರಪ್ ಕೂಡ ಮಾಡ್ಕೊಬೋದು. ಇಲ್ಲಿ ಅದೆಲ್ಲ ಒಂದು ಮಿಕ್ಸ್ಚರ್ ಆಯಿತು. ಅದಾದಮೇಲೆ ಇಲ್ಲಿ ನಾನು ಫಲೂದಾ ಮಿಕ್ಸ್ ತೊಗೊಂಡಿದ್ದೆ. ಅದನ್ನು ಕೂಡ ಬಾಯ್ಲ್ಡ್ ವಾಟರ್ಗೆ ಒಂದು two to three tablespoon ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಅದು ನಮಗೆ ಅದು ನೀರು ಇರೋದೆಲ್ಲ ಸ್ವಲ್ಪ ತಿಕ್ಕಾಗಿ ಕಾ ಸಿಗುತ್ತೆ ನಮಗೆ. ಆವಾಗ ನಾವು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಬೇಕು. ಶಾವಿಗೆ ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಸ್ವಲ್ಪ ತಿಕ್ಕಾಗಿ ಬರೋ ತನಕ. ನಾನು first custard powder with milk ಬಿಸಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ನಾನು ಫ್ರಿಡ್ಜ್ಗೆ ಇಟ್ಕೊಂಡೆ. ಫ್ರೆಂಡ್ಸ್, ನೀವು ಇದರಲ್ಲಿ ಏನೇ ಮಾಡ್ಕೊಳ್ಬೇಕಾದ್ರೂ ಫ್ರಿಡ್ಜ್ಗೆ ಇಟ್ಕೊಳ್ಳಿ. ಸೊ ಇಷ್ಟೂ ರೆಡಿ ಮಾಡಿಕೊಂಡ್ರೆ ನಿಮಗೆ ಅರ್ಧ ಭಾಗ ಮುಗೀತು ಅಂತಾಯಿತು. ಹೀಗೆ ನಾನಿಲ್ಲಿ ಒಂದು ಗ್ಲಾಸ್ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಡ್ರೈ ಫ್ರೂಟ್ಸ್, ಸೊ ನಿಮಗೆ ಯಾವುದು ಡ್ರೈ ಫ್ರೂಟ್ಸ್ ಅವೈಲೇಬಲ್ ಇದೆ ಅದನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಕಾಂಬಿನೇಷನ್ ice cream, ಅದು ಕೂಡ ನಿಮ್ಮ ಚಾಯ್ಸು. ಇಲ್ಲಿ ನನಗೆ ಸುದೀಪ್ ಪಿಸ್ತಾ ice cream ತಂದಿದ್ದರು, ಹಾಗಾಗಿ ಇಲ್ಲಿ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ಪಿಸ್ತಾ ice cream ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಫ್ರೆಂಡ್ಸ್, ನಿಮ್ಮ ಹತ್ರ ಯಾವ ಥರ ಫ್ರೂಟ್ಸ್ ಇರುತ್ತೆ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಪೈನಾಪಲ್ಲು, ಬನಾನಾ, ಆ್ಯಪಲ್ ಮತ್ತು ದಾಳಿಂಬೆ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಮನೇಲಿ ಇತ್ತು ಅಂದರೆ ಮೆಲನ್ ಕೂಡ ಹಾಕೊಬೋದು. ಮೆಲನ್ ಮತ್ತು ಪಪ್ಪಾಯ ಅದೆಲ್ಲನೂ ಕೂಡ ಹಾಕೊಬೋದು. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಆ್ಯಂಡ್ ಮಕ್ಕಳಿಗೂ ಕೂಡ ಮಾಡಿಕೊಡ್ಬೋದು. ಹೊರಗಡೆ ಅನ್ಹೆಲ್ದಿಯಾಗಿ ತಿನ್ನೋದ್ಕಿಂತ ಮನೇಲೇ ಈ ಥರ ಹೆಲ್ದಿಯಾಗಿ ಮಾಡಿಕೊಂಡ್ರೆ ಹೆಲ್ತ್ಗೂ ಒಳ್ಳೆಯದು ಆ್ಯಂಡ್ ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಇದು ಅದೆಲ್ಲ ಫ್ರೂಟ್ಸ್ ಎಲ್ಲ ಹಾಕಾದ್ಮೇಲೆ ಇಲ್ಲಿ ನಾನು ಕಸ್ಟರ್ಡ್ ಪೌಡರಿಂದ ಮಿಲ್ಕ್ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ ಯಾವ ಥರ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ. ಅದನ್ನು ಕೂಡ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದ್ರ ಮೇಲೆ ಮತ್ತೆ ನಾನು ಲೇಯರ್ ವೈಸಾಗಿ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಸೊ ಒಂದೊಂದಾದ್ಮೇಲೆ ಒಂದೊಂದು ಸಿಗಲಿ ಅಂತ. ಸೊ ಒಟ್ಟಿಗೆ ಆದರೂ ಹಾಕ್ಬೋದು ನೀವು, ಲೇಯರ್ ವೈಸ್ ಆದರೂ ಹಾಕ್ಬೋದು. ಇದಾದಮೇಲೆ ಇದು ಬೆಸಿಲ್ ಸೀಡ್ಸ್ ಅಂದರೆ ಸಬ್ಜಾ ಬೀಜ, ಅದನ್ನು ನಾನು ಫಸ್ಟೇ ನೀರಲ್ಲಿ ಹಾಕಿ ಅದನ್ನು ಸೋಕ್ ಮಾಡಿಟ್ಕೊಂಡಿದ್ದೆ. ಇದಂತೂ ತುಂಬ ಫ್ಲೇವರ್ಫುಲ್ ಸಿಗುತ್ತೆ ತಿಂತಾಯಿದ್ರೆ. ಸೊ ಇದನ್ನು ಒಂದು ಟೂ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಫಲೂದಾ ಮಿಕ್ಸ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ. ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಆಗಬೇಕು. ಸೊ ಇದನ್ನು ಕೂಡ ನಾನು ಒಂದು ಟೂ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಮತ್ತೆ ಗಾರ್ನಿಷಿಗೆ ಸ್ವಲ್ಪ ದಾಳಿಂಬೆ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ಸ್ ನಿಮ್ಮ ಚಾಯ್ಸ್, ಯಾವುದು ಬೇಕಾದರೂ ಹಾಕೊಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಮತ್ತೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಮತ್ತೆ ನಾನು ಮತ್ತೆ ಅದ್ರ ಮೇಲೆ ice cream ಹಾಕ್ಕೊತಾ ಇದ್ದೀನಿ. ice cream ಆದರೂ ಅಷ್ಟೇ ಟೂ ಫ್ಲೇವರ್ಸ್ ಇದೆ, ಇನ್ನೂ ಚೆನ್ನಾಗಿರುತ್ತೆ. ನನಗೆ ಇಲ್ಲಿ ಪಿಸ್ತಾ ಮಾತ್ರ ಇತ್ತಲ್ವ, ಹಾಗಾಗಿ ನಾನು ಎರಡು ಲೇಯರ್ಗೂ ಕೂಡ ಪಿಸ್ತಾ ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ice cream ಆದಮೇಲೆ ಅದ್ರ ಮೇಲೆ ನಿಮಗೆ ಯಾವ ರೀತಿ ಗಾರ್ನಿಷ್ ಬೇಕು ಆ ರೀತಿ ಗಾರ್ನಿಷ್ ಮಾಡಿಕೊಂಡ್ರೆ ಫಲೂದ ರೆಡಿ. ನೀವು ಇಲ್ಲಿ ಹನಿ ಕೂಡ ಹಾಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಇಲ್ಲಿ ಜೆಲ್ಲಿ ಹಾಕ್ದೆ, ಸೊ ಅದ್ರ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ನೀವು ಮಾಡಿರುವಂತಹ ಜೆಲ್ಲಿ ಕೂಡ ಹಾಕಿ. ನಾನು ಜೆಲ್ಲಿ ಹಾಕಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಅದೇ ಜೆಲ್ಲಿನ ಸಿರಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ಮೇಲೆ ಟೇಸ್ಟ್ ಸಿಗಲಿ ಅಂತ. ಸೊ ಎಮ್ಮಿ ಎಮ್ಮಿಯಾದ ಫಲೂದ ರೆಡಿ ಇದೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಆ್ಯಂಡ್ ಎಲ್ಲರಿಗೂ ಸರ್ವ್ ಮಾಡಿ, ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಹಾಗೆ ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಇದು ಜಶ್ವಿದು last year ತೆಗೆದಿದ್ದ ಪಿಕ್ಕು. ರಾಧೆ ಮತ್ತು ಕೃಷ್ಣ ಮಾಡಿದೆ. ಇದು ಅವಳದು first year pic. So friends, I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾಯ್.